ಅದು ಎಲ್ಲಮ್ಮನ ಸೇವೆ ಅಂದಾಗ ಒಂದು ತಾಯಿ ತರ ನೋಡ್ತಾರೆ, ಹೆಂಡತಿ ತರ ಅಂತ ನೋಡಲ್ಲ. ಸರ್, ನನ್ನ ತಾಯಿ ಮೇಲೆ ನಾನು ಇಟ್ಟಿರೋ ನಂಬಿಕೆ, ಅಲ್ಲಿ ಕೆರೆಗೆ ಬೀಳು ಅಂದ್ರೂ ನಾನು ಬೀಳ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ನನ್ನ ಸಂಸಾರ ಬೇಡ, ಮಕ್ಕಳು ಬೇಡ, ಯಾರು ಬೇಡ, ನೀನ್ ಬಾರೆ ಅಂತ ಒಂದೇ ಒಂದು ಮಾತು ಕರೆದೇನು ನಾನು ಆ ತಾಯಿ ಸೇವೆಗೆ ಹೋಗ್ತೀನಿ.
ಹ್ಮ್
ಆ ತರ ಆ ತಾಯಿ ಮೇಲೆ ಅಷ್ಟು ನಂಬಿಕೆ.
ಇಲ್ಲ, ಸಾಯೋಣ ಅಂತ ಬಂದಿದ್ದು, ಸಾಯಕ್ಕೆ ಬಂದಿದ್ದೆ.
ಸಾಯೋದಕ್ ಬಂದಿದ್ರಿ, ಮತ್ತೆ ಸಾಯದೆ ಬದುಕ್ಬಿಟ್ರಲ್ಲ ಹಿಂಗೆ?
ಅಮ್ಮ ದೇವ್ರು ಕಾಪಾಡ್ತು.
ಆ ತಾಯಿನ ಕೇಳ್ಕೊಂಡು ಹೋಗಿದ್ದಕ್ಕೆ ಬರೀ 750 ರೂಪಾಯಲ್ಲಿ 70,000 ರೂಪಾಯಿ ಆಗೋ ಆಪ್ರೇಷನ್ಗೆ ಬರೀ 750 ರೂಪಾಯಲ್ಲಿ ನಾನು ಕ್ಲಿಯರ್ ಮಾಡ್ಕೊಂಬಂದೆ.
ಹ್ಮ್ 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 ಇವತ್ತು ಬೃಹತ್ ಕಾಲದಲ್ಲಿ ಒಂದು ವ್ಯಾಪ್ತಿಯನ್ನು ಹೆಚ್ಚಿಸ್ಕೊಂಡಿದೆ. ಮುಖ್ಯವಾಗಿ ಇಲ್ಲಿನ ಒಂದು ಭಕ್ತಾದಿಗಳ ಸಂಖ್ಯೆ ಕೂಡ ಹೆಚ್ಚಾಗ್ತಿದೆ.
ನಮ್ದವ್ರಿಗೆ ಕೈ ಬಿಡಲ್ಲ. ನಿಷ್ಠೆ ಇರ್ಬೇಕು, ಭಕ್ತಿ ಇರ್ಬೇಕು, ಪ್ರಾಮಾಣಿಕತೆ ಇರ್ಬೇಕು, ದೇವ್ರ ಮೇಲೆ ಒಂದು ನಂಬಿಕೆ ಅನ್ನೋದು ಬೆಟ್ಟದಷ್ಟು ಇರ್ಬೇಕು. ಕೊಡ್ತಾನೋ ಕೊಡೋದು ಅದು ಬೇಕಾಗಿಲ್ಲ, ಕೇಳ್ಬೇಕಾಗಿರೋದನ್ನು ನಿಂದು ನಿರ್ಮಲವಾದ ಭಕ್ತಿಯಿಂದ ಕೇಳಿದ್ರೆ ಆ ಅಮ್ಮ ಕೊಟ್ಟೆ ಕೊಡ್ತಾಳೆ. ಯಾವ ದೇವರಾಗ್ಲಿ ನಿರ್ಮಲವಾದ ಭಕ್ತಿ ಇರ್ಬೇಕು, ನಿಷ್ಠೆ ಇರ್ಬೇಕು. ನಿರ್ಮಲವಾದ ಭಕ್ತಿಯಿಂದ ನೀನ್ ಆ ಅಮ್ಮನ್ ಕೇಳಿದ್ರೆ ಮಾತ್ರ ನೀನ್ ಆರತಿ ಮಂಗಳಾರತಿ ಮಾಡೋದ್ರಲ್ಲ ಅಮ್ಮನಿಗೆಲ್ಲ ಸೇರುತ್ತೆ. ಆ ನಿರ್ಮಲವಾದ ಭಕ್ತಿ ಹೆಂಗಿರ್ಬೇಕು ಅಂದ್ರೆ ಪ್ರೀತಿಸ್ಬೇಕು, ದೇವ್ರನ್ನ ಪ್ರೀತಿಸ್ಬೇಕು, ಆರಾಧಿಸ್ಬೇಕು. ಆರಾಧಿಸಿಲ್ಲ, ಪ್ರೀತಿಸಿಲ್ಲ ಅಂದ್ರೆ ದೇವ್ರು ಯಾವುದೇ ಕಾರಣಕ್ಕೂ ವರ ಕೊಡೋದಲ್ಲ. ಅವರು ಪೂಜೆ ಕೊಟ್ಟು 200 ಪೂಜೆ ಕೊಟ್ಟರು ಅದು ಕಳ್ಸಲ್ಲ.
ಈ ಒಂದು ಪವಾಡಗಳ ಒಂದು ಪುಣ್ಯಕ್ಷೇತ್ರ ಅನ್ನೋ ಒಂದು ಹೆಸರು ಬರೋದಕ್ಕೆ ಸಾಕಷ್ಟು ಕಾರಣಗಳನ್ನ ಬೆಳಗ್ಗೆಯಿಂದ ಕೂಡ ನೋಡ್ತಾ ಇದ್ದೆ. ಸೊ ಈ ಒಂದು ಭಕ್ತಾದಿಗಳ ಒಂದು ಮನಸ್ಥಿತಿ ಮತ್ತೆ ಯಾವ ಒಂದು ಸಮಸ್ಯೆಗಳನ್ನ ನೀವು ಬಂದು ನೋಡ್ತಾ ಇದ್ರೆ ನಿಮ್ಗೆ ಡೈಲಿ ಏನ್ ಅನಿಸ್ತಾ ಇತ್ತು?
ಎಲ್ಲಮ್ಮನ ಹೆಸರಲ್ಲೇ ಒಂದು ಪವಾಡ ಇದೆ. ಆ ಪವಾಡಕ್ಕೆ ಇನ್ನೊಬ್ರು ಯಾರು ಕೊಡೋಂಥದ್ದೇನಿಲ್ಲ. ಅವ್ರವ್ರ ಭಕ್ತಿಯಿಂದ ಏನ್ ಕೇಳ್ಕೊತಾರೆ ಅದನ್ನ ನೆರವೇರಿಸೋದೇ ಪವಾಡ.
ನಿಮ್ಮ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳಾಗಿ ಬಂದಿದ್ದವರು ಅವರ ಒಂದು ಮನೆಯಿಂದ ಸೊಸೆ ತಂದ್ಕೊಂಡಿದ್ದೀರಿ ಅನ್ನೋ ವಿಚಾರ ಕೇಳ್ಪಟ್ಟೆ. ಆ ಒಂದು ಕತೆ ಬಗ್ಗೆ ಹೇಳೋದಾದ್ರೆ.
ಸರ್, ಅದರಲ್ಲಿ ಏನಂತ ತಾಯಿ ಸೇವೆಗೆ ಅಂತ ಅವ್ರು ಬರ್ತಿದ್ರು. ಅವ್ರ ಕಷ್ಟ ಅನ್ನೋದು ತುಂಬಾ ಜಾಸ್ತಿ ಇತ್ತು, ಕಷ್ಟದಲ್ಲಿ ಇತ್ತು ಅವರು.
ಹ್ಮ್ ಹ್ಮ್ ಹ್ಮ್
ಈ ತರ ಕೆರೆಯಲ್ಲಿ ಆಡ್ಬೇಕು ಅಂತ ಇಬ್ಬರು ಮಕ್ಕಳು ಕರ್ಕೊಂಡು ಅವ್ರು ಬಂದ್ರು. ಬಂದಾಗ ತಾಯಿ ಬಂದು ಹೇಳಿದ್ರು, ನೀನು ನಿನ್ನ ಕಷ್ಟಗಳೆಲ್ಲ ನಾನು ಬಗೆಹರಿಸ್ತೀನಿ, ಈ ಊರಿಂದ ಬೇರೆ ಊರಿಗೆ ಹೋಗು, ಅಲ್ಲಿಂದ ನೀನೆಲ್ಲ ಬಗೆಹರ್ಸಕ್ಕಾಗತ್ತೆ, ಇಲ್ಲಿದ್ರೆ ಬಗೆಹರ್ಸಕ್ಕಾಗಲ್ಲ ನೀನು ಅಂತೇಳಿ ಕಳಿಸಿದ್ರು.
ಹ್ಮ್
ಆ ಒಂದು ಮಗುನ ಇಲ್ಲಿಗೆ ಅಂತ ಬಿಡ್ಬೇಕಾಗತ್ತೆ ಅಂದ್ರು. ಈಗ ಇಲ್ಲಿ ಕುರಿ ಮೇಕೆ ಆದ್ರೆ ಬಿಡ್ಬೋದು, ಒಂದ್ ಹೆಣ್ಮಗುನ ಬಿಡು ಅಂದ್ರೆ ಎಲ್ಲಿ ಅಂತ ಬಿಡೋದು?
ಹ್ಮ್ ಅಂದ್ರೆ ಒಂದು ದೊಡ್ಡಬಳ್ಳಾಪುರದ ಒಂದು ಆಕ್ಸಿಡೆಂಟ್ ಆಗುತ್ತೆ. ಆಕ್ಸಿಡೆಂಟ್ ಆದಾಗ ಒಂದು ವಿಚಿತ್ರ ಒಂದು ಘಟನೆ ಕೂಡ ಆಗುತ್ತೆ. ಅದೊಂದು ಪವಾಡ ಅಂತ ಕೂಡ ನೀವು ಭಾವಿಸಿದೀರಿ. ಅಂದ್ರೆ ನಿಮ್ಮ ರೂಪದಲ್ಲಿ ಯಾವ್ದೋ ಒಂದು ದೇವಿ ಹೋಗಿ ಕಾಪಾಡಿದ್ದಾರೆ ಅನ್ನೋ ವಿಚಾರ ನನ್ನ ಗಮನಕ್ಕೆ ಬಂತು.
ಹೌದು ಹೌದು.
ಸೊ ಅದನ್ನ ಕೇಳಕ್ ತಮ್ಗೆ ಎಷ್ಟು ಒಂದು ಶಾಕ್ ಅನಿಸ್ತು?
ಸರ್, ನನ್ನ ತಾಯಿ ಮೇಲೆ ನಾನು ಇಟ್ಟಿರೋ ನಂಬಿಕೆ, ಅಲ್ಲಿ ಕೆರೆಗೆ ಬೀಳು ಅಂದ್ರೂ ನಾನು ಬೀಳ್ತೀನಿ.
ಹ್ಮ್ ಹ್ಮ್
ಯಾಕಂದ್ರೆ ನನ್ನ ಸಂಸಾರ ಬೇಡ, ಮಕ್ಕಳು ಬೇಡ, ಯಾರು ಬೇಡ, ನೀನ್ ಬಾರೆ ಅಂತ ಒಂದೇ ಒಂದು ಮಾತು ಕರೆದೇನು ನಾನು ಆ ತಾಯಿ ಸೇವೆಗೆ ಹೋಗ್ತೀನಿ. ಆ ಥರ ಆ ತಾಯಿ ಮೇಲೆ ಅಷ್ಟು ನಂಬಿಕೆ ಇಟ್ಟಿರೋ ನಾನು. ಇದು ಮಾಡೋಳೆ ಅನ್ನೋದಕ್ಕೆ ನನ್ಗೆ ಇದು ಆಶ್ಚರ್ಯ ಅನಿಸ್ತಾ ಇಲ್ಲ. ನನ್ನ ರೂಪದಲ್ಲಿ ಬಂದಲ್ಲ ಅನ್ನೋದು ನನ್ಗೆ ಖುಷಿ ಆಗ್ತದೆ.
ನಿಮ್ಮ ಮನೆಯವರ ಒಂದು ಸ್ಪಂದನೆ, ನಿಮ್ಮ ಮನೆಯವರ ಸಹಕಾರ ಯಾವ ತರ ಇತ್ತು? ಅವ್ರು ನಿಮ್ಗೆ ಈ ಒಂದು ಕೆಲಸ ಮಾಡೋದಕ್ಕೆ ಎಷ್ಟು ಫ್ರೀ ಕೊಟ್ಟಿದ್ದಾರೆ ಅಂತ?
ಸರ್, ಇದರಲ್ಲಿ ನಮ್ಮ ಯಜಮಾನರಾದ ಮುನಿರಾಜ್ ಅವರು ಸಹಕಾರ ಅನ್ನೋದು ತುಂಬ ಇದೆ ಸರ್. ಯಾಕಂದರೆ ನಮ್ಮ ಯಜಮಾನರು ಮುನಿರಾಜ್ ಅನ್ನೋದು ದೇವ್ರ ಸೇವೆ ಅಂದಾಗ, ಅದೇ ಎಲ್ಲಮ್ಮನ ಸೇವೆ ಅಂದಾಗ ಒಂದು ತಾಯಿ ಥರ ನೋಡ್ತಾರೆ, ಹೆಂಡತಿ ಥರ ಅಂತ ನೋಡಲ್ಲ, ತಾಯಿ ಥರ ಅಂತ ನೋಡ್ತಾರೆ. ತಾಯಿಗೆ ಏನು ಗೌರವ ಕೊಡ್ತಾರೋ ಅದನ್ನೇ ಹೆಂಡತಿಗೆ ಅದೇ ಗೌರವ ಕೊಡ್ತಾರೆ, ಅದೇ ಪ್ರೀತಿ ಕೊಡ್ತಾರೆ, ಅದೇ ವಾತ್ಸಲ್ಯ ಕೊಡ್ತಾರೆ. ಯಾಕಂದರೆ ಅವ್ರ ಬೆಂಬಲ ಇಲ್ದಿದ್ರೆ ನಾನು ಅಮ್ಮನ ಸೇವೆ ಮಾಡೋಕ್ಕಾಗಲ್ಲ. ಕೆಲವೊಂದು ಗಂಡಸು ಮನೇಲಿ ಮಾಡೋದೇ ಬೇಡ, ದೇವಸ್ಥಾನಕ್ಕೆ ಹೋಗೋದೇ ಬೇಡ ಅಂತಾರೆ. ಅಲ್ಲ, ಇವರು ಮಾಡಲೇಬೇಕು ನಿನ್ನ ಸೇವೆ, ಯಾಕಮ್ಮ ಲೇಟ್ ಮಾಡ್ತೀವಿ, ಅಮ್ಮನ ಸೇವೆ ಮಾಡಮ್ಮ, ಅಮ್ಮನ ಆರಾಧಿಸ್ಬೇಕು ಅಂತ ಸಪೋರ್ಟ್ ಮಾಡೋದು ನಮ್ಮ ಯಜಮಾನ. ಇನ್ನು ಸೆಕೆಂಡ್ ಬಂದು ನಮ್ಮ ಶಾರದಾ ಮತ್ತು ನಮ್ಮ ವೆಂಕಟಸ್ವಾಮಿಯವರು, ಅವರು ಪೂಜೆ ಮಾಡೋಕ್ಕೆ ಎಲ್ಲ ಪ್ರತಿಯೊಂದಕ್ಕೂ ಬರ್ತಾರೆ, ಜೊತೆ ಬಂದು ಸೇವೆ ಮಾಡೋದಕ್ಕೆಲ್ಲ ಬರ್ತಾರೆ, ಪೂಜೆ ಮಾಡ್ತಾರೆ. ಜೊತೆ ನಿಂತ್ಕೊಂಡು ಎಲ್ಲರೂ ಒಬ್ಬೊಬ್ರು, ಒಬ್ಬರು ಬಂದು ಮುನೇಶ್ವರನ ದೇವಸ್ಥಾನ, ಒಬ್ಬರು ಬಂದು ದುರ್ಗಮ್ಮನ ದೇವಸ್ಥಾನ, ಒಬ್ಬರು ಬಂದು ಆಂಜನೇಯನ, ಮತ್ತೆ ಒಂದು ನಾಗರು ಅನ್ನೋದು, ಎಲ್ಲರೂ ಒಬ್ಬೊಬ್ಬರು ಒಂದು ತಗೊಂಡು ಪೂಜೆ ಮಾಡ್ತಿದ್ದಾರೆ. ಯಾಕಂದರೆ ಈಗ ನಾನು ಒಬ್ಬಳೇ ಮಾಡೋಕ್ಕೆ ಆಗಲ್ಲ, ಒಂದೇ ಕಡೆ ನಿಂತ್ಕೊಂಡು ಅಭಿಷೇಕ ಆಗಲಿ ಪೂಜೆ ನೀವು ನೋಡಿದ್ರಿ ಆಗಿಂದ. ನಾನು ಇಲ್ಲಿ ಅವ್ರಿವ್ರ ಹತ್ರ ಎಲ್ಲ ವಿಚಾರಿಸ್ಕೊಂಡಿದ್ದು, ನಾನು ನಿಂತ್ಕೊಂಡಿರ್ಬೇಕಾದ್ರೆ ನನ್ನ ತಂಗಿ ಆದವರು ಶಾರದಾ ಮತ್ತು ನಮ್ಮ ಸವಿತಾ ಇವರು ಎಷ್ಟು ಪಡ ತೊಟ್ಟು, ನಮ್ಮ ಅಕ್ಕ ಎಲ್ಲ ಒಂದು ಕಡೆ ನಿಂತಿದ್ದಾರೆ, ಅವ್ರು ನೋಡ್ಕೊಂತಾರೆ, ನಾವೆಲ್ಲ ಮಾಡೋಣ ಅನ್ನೋದು, ಅವರು ನಾವು ದೊಡ್ಡವರು ಅನ್ನೋದು ಅವ್ರಿಗೆ ಸ್ವಲ್ಪ ಮರ್ಯಾದೆ ಕೊಟ್ಟು ನಡ್ಸ್ಕೊಂತಾರೆ ಸರ್ ಅವರು. ಮತ್ತು ನಮ್ಮ ಮಹಿಳೆಯರು ಅಷ್ಟೇ, ನಾವು ಮಾಡ್ತಾ ಇರೋ ಪೂಜೆ ಆಗಲಿ ಪುನಸ್ಕಾರ ಆಗಲಿ ಮಾಡಲಿ ಅಂತ ಜೊತೆ ಏನೇ ಒಂದು ಕಾರ್ಯಕ್ಕಾಗಲಿ ಬಂದು ನಿಂತ್ಕೊಂಡು ಅವರು ಅವ್ರ ಕೈಲಾಗಿದ್ದು ಮಾಡ್ತಾರೆ.
ಈಗ ಸರ್ವಸಾಮಾನ್ಯ ನಾವು ದೇವಸ್ಥಾನಗಳಿಗೆ ಹೋದಾಗ ಕುಂಕುಮಾರ್ಚನೆಗೆ ಇಷ್ಟು, ಅಭಿಷೇಕಕ್ಕೆ ಇಷ್ಟು, ಆಮೇಲೆ ಬೇರೆ ಬೇರೆ ಒಂದು ಕಾಣಿಕೆ ಉಂಡಿಗಳಿಗೆ ಇಷ್ಟು ಅಂತ ಹೇಳ್ಬಿಟ್ಟು ಒಂದೊಂದು ರೇಟ್ ಫಿಕ್ಸ್ ಮಾಡ್ತಿರ್ತಾರೆ. ಆಮೇಲೆ ಬರುವಂತ ಯಾರು ಕಷ್ಟದ ಸಮಯದಲ್ಲಿ ಬಂದು ಕೇಳಿದ್ರೆ ಇಷ್ಟು ಕೊಡ್ರಿ, ನಾವು ಪರಿಹಾರ ಮಾಡ್ಕೊಡ್ತೀವಿ ಅನ್ನೋ ಒಂದು ಮಾತುಗಳನ್ನ ಸಾಕಷ್ಟು ಕಡೆ ನೋಡ್ತಾ ಇರ್ತೀವಿ. ನಿಮ್ಮ ದೇವಸ್ಥಾನದಲ್ಲಿ ಆ ತರದ ಒಂದು ಬೆಳಗ್ಗೆ ನಾವು ಅಬ್ಸರ್ವ್ ಮಾಡ್ತೇವೆ, ಆ ತರದ ಯಾವುದೇ ಪದ್ಧತಿಗಳು ಇಲ್ಲ. ಸೊ ಈ ಒಂದು ಪದ್ಧತಿ ವಿಚಾರವಾಗಿ ನೀವು ಮಾತಾಡೋದಾದ್ರೆ?
ಸರ್, ನನಗೆ ಇಲ್ಲಿ ನಂಬಿಕೆ ಅಂತ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ದೀನಿ. ಯಾರೋ ಏನೋ ಕೊಡ್ತಾರೆ, ಅದನ್ನ ನಾನು ಈಸ್ಕೊಂಡು ನನ್ನ ಜೀವನ ಮಾಡಬೇಕು ಅನ್ನೋ ಉದ್ದೇಶ ನನಗಿಲ್ಲ. ನನ್ನ ಉದ್ದೇಶ ಇರೋದೊಂದೇ, ನನ್ನ ಕುಟುಂಬಕ್ಕೆ ನಾವು ಕಷ್ಟಪಡ್ತಿದ್ರೆ ಸಾಕು, ನಮಗೆ ಜನ ಕೊಟ್ಟಿದ್ದೆ ನಮ್ಗೆ ಬೇಕಾಗಿಲ್ಲ, ತಾಯಿ ಸೇವೆ ಮಾಡಲಿ ಸಾಕು, ತಾಯಿ ಆರಾಧಿಸ್ಲಿ, ನಮ್ಗೆ ಅಷ್ಟು ಬಿಟ್ಟರೆ ನಮ್ಗೇನು ಬೇಡ.
ಆಮೇಲೆ ಈಗ ಕೆಲವೊಬ್ಬರು ಭಕ್ತರಿಗೆ ಏನಾಗಿರುತ್ತೆ, ದೇವಸ್ಥಾನಕ್ಕೆ ಬರ್ಬೇಕು ಅನ್ನೋ ಮನಸ್ಥಿತಿ ಇರ್ತದೆ, ಬಟ್ ದಾರಿ ಕೊಡ್ತಿರೋದಿಲ್ಲ ದೇವರು. ಆಮೇಲೆ ಕೆಲವೊಂದು ಬರ್ಬೇಕು ಅನ್ನೋ ಮನಸ್ಥಿತಿ ಇರ್ತದೆ, ಆದ್ರೂ ಕೆಲವೊಂದು ರೀತಿಯ ಒಂದು ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಸೊ ಅಂತವ್ರು ದೇವಿ ದರ್ಶನ ಮಾಡ್ಬೇಕಂದ್ರೆ ನಿಮ್ಮ ದೇವಸ್ಥಾನದ ಏನಾದ್ರು ಬೇರೆ ಒಂದು ವ್ಯವಸ್ಥೆ ಮಾಡ್ಕೊಡ್ತಿದ್ದೀರಾ ಹೆಂಗೆ?
ಸರ್, ಇದು ತಾಯಿ ಕಷ್ಟ, ಮಕ್ಕಳಿಗೆ ಕಷ್ಟ ಐತಂದ್ರೆ ತಾಯಿ ಇರಲೇಬೇಕು. ಹಂಗಾಗಿ ಇಲ್ಲಿ ಎಲ್ಲಮ್ಮ ತಲೆ ಮೇಲೆ ಹೊತ್ಕೊಂಡು ಊರೂರಿಗೆ ತಿರುಗ್ಬೇಕು ಅಂತ ಹೇಳಿದ್ದಾರೆ. ಒಂದ್ಸಲಿ ಸಂಸಾರ ಬಿಟ್ಟು ಮುಂದಕ್ಕೆ ನೀನು ಆ ಥರ ನಡಿಬೇಕಾಗತ್ತೆ ಅಂತ ಹೇಳಿದ್ರೆ, ಯಾಕಂದ್ರೆ ಮಕ್ಕಳ ಜವಾಬ್ದಾರಿ ನನ್ನ ಬೆನ್ನಿಂದ ಬಿದ್ದಿದೆ. ಆ ಮಕ್ಕಳಿಗೆ ಕಾರ್ಯ ಅವೆಲ್ಲ ಅನುಕೂಲ ಮಾಡಿಕೊಟ್ಟು ಅವ್ರದ್ದೊಂದು ದಾರಿ ಅಂತ ನಿಲ್ಸಿದ್ಮೇಲೆ ತಲೆ ಮೇಲೆ ಎತ್ಕೊಂಡು ಊರೂರಿಗೆ ಪ್ರದರ್ಶನಕ್ಕೆ ಹೋಗ್ಬೇಕು ಅನ್ನೋದು ಇದೆ. ಯಾರ ಮನೆ ಬಾಗಿಲು ಕಷ್ಟ ಅಂದ್ರೆ ಆ ತಲೆ ಮೇಲೆ ತಾಯಿ ಮೇಲೆ ತಲೆ ಮೇಲೆ ತಾಯಿನ ಇಟ್ಕೊಂಡು ಹೋಗ್ತೀನೋ, ಎಲ್ಲಿ ದಾರಿ ತೋರಿಸ್ತೋ ಅಲ್ಲಿ ಹೋಗಿ ಅವ್ರ ಕಷ್ಟ ಸುಖನ ಹೇಳ್ಬರ್ಬೋದು. ಈಗಲೇ ಎಲ್ಲ ಮಾಡ್ತಾ ಇದೀನಿ ಸರ್. ಅದು ಯಾವ ಥರ ಅಂದ್ರೆ ತಾಯಿನ ಕರೀತಾರೆ ಅವರು, ನೀವು ಇಷ್ಟು ಕೊಡ್ತೀನಿ ಅಷ್ಟು ಕೊಡ್ತೀನಿ ಅಂತ ಕರೆಯಲ್ಲ. ಒಂದೇ ಒಂದು ಉಡಿ ತುಂಬಿಸ್ತೀನಿ ಬನ್ನಿ ಅಮ್ಮನ ಕರ್ಕೊಂಡು ಅಂತಾರೆ. ಬರ್ತಾರೆ, 500 ರೂಪಾಯಿ ಬುಕ್ ಮಾಡ್ಕೊತಾರೆ. ತಾಯಿ ಹೆಸರು ಮೇಲೆ 500 ರೂಪಾಯಿ ಅಂತ ಬುಕ್ ಮಾಡ್ಕೊತಾರೆ. ಮನೆಗೆ ಅಂತ ಕರ್ಕೊಂಡು ಹೋಗ್ತಾರೆ. ಕರ್ಜಿಕಾಯಿ ಮತ್ತು ಅಮ್ಮನ ಅರ್ಶಿನ ಕುಂಕುಮ ಸೀರೆ ಜಾಕೆಟ್ ಎಲ್ಲ ತಂದು ಒಂದು ನೈಟ್ ಅಲ್ಲೇ ಇಟ್ಕೊಂಡು ತಾಯಿನ ಪೂಜಿಸಿ ಮನೆಗೆ ಮತ್ತೆ ಹೆಂಗೆ ಕರ್ಕೊಂಡು ಹೋಗಿರ್ತಾರೋ ಹಂಗೆ ಕರ್ಕೊಂಡ್ಬಂದು ಬಿಡ್ತಾರೆ ಸರ್. ಅದು ಅವ್ರಿಗೆ ಒಳ್ಳೇದಾಗ್ತಿದೆ.
ಇದು ವೀಕ್ಷಕರೇ, ಲಕ್ಷ್ಮೀ ದೇವರ ಒಂದು ಮಾತು. ಭಕ್ತಿ ಜೊತೆಗೆ ನಂಬಿಕೆ ಅನ್ನೋದಿದ್ರೆ ಈ ಒಂದು ಸನ್ನಿಧಾನಕ್ಕೆ ಬಂದು ಒಂದ್ಸಲ ದರ್ಶನ ಮಾಡಿ ಆ ಫೀಲ್ ನಿಮಗೆ ಬಂತಂದ್ರೆ ಈ ದೇವಸ್ಥಾನಕ್ಕೆ ಮತ್ತೆ ಮತ್ತೆ ಬರ್ತಾ ಇದೆ ಅಂತ ಕೂಡ ನಾನು ಕೇಳ್ಕೊಳ್ತೀನಿ. ನಂತರ ಇವರ ಒಂದು ಎಲ್ಲಾ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತಾ ಇರಲಿ, ಈ ಒಂದು ಕ್ಷೇತ್ರ ಪುಣ್ಯಕ್ಷೇತ್ರವಾಗಿ ಬೆಳೀಲಿ ಅಂತ ಕೂಡ ನಮ್ಮ ಚಾನಲ್ ಕಡೆಯಿಂದ ಹರಸ್ತಿದ್ದೀವಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ, ನನ್ನ ಹೆಸರು ವರಲಕ್ಷ್ಮಿ.
ಹ್ಮ್
ನಾವು ಇಲ್ಲಿ ಬರ್ಬೇಕು ಅಂತ ಏನಿರ್ಲಿಲ್ಲ, ನಮ್ಗೆ ಹಿಂಗೆ ಇಲ್ಲಿ ಬಂದ್ರೆ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗುತ್ತೆ ಅಂತ ಹೇಳಿದ್ರು.
ಹ್ಮ್
ಸರಿ ಅಂದ್ಬಿಟ್ಟು ನಮ್ಮ ಯಜಮಾನ್ರು ತುಂಬಾ ಕುಡಿತಾ ಇದ್ರು. ಅವಾಗ ನಮ್ಗೆ ಹಿಂಗೆ ಯಾರೋ ರೋಡಲ್ಲಿ ಹೋಗೋರು ಹೇಳಿದ್ರು, ಇಲ್ಲಿ ಎಲ್ಲಮ್ಮ ದೇವಸ್ಥಾನ ಐತೆ, ಇಲ್ಲಿ ಬರ್ರಿ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಅವೆಲ್ಲ ನಿವಾರಣೆ ಆಯ್ತು. ಅಮ್ಮನಿಂದ ಎಲ್ಲ ನಮ್ಗೆ ಸುಖವಾಗಿ ನಡೀತಿತ್ತು. ಹಿಂಗೆ ಸ್ಕೂಲ್ಗೆ ಹೋಗಿದ್ದ, ಯಾರನ್ನ ಹುಡುಗನ್ಗೆ ಜ್ವರ ಬಂದೈತೆ ಅಂತೇಳಿ ಅವ್ರ ಮನೆಗ್ ಬಿಡಕ್ ಹೋಗೋನೆ, ಬರ್ಬೇಕಾದ್ರೆ ಆಕ್ಸಿಡೆಂಟ್ ಆಯ್ತು. ಅಯ್ಯಪ್ಪ ಸ್ವಾಮಿ ಮಾಲೆಯಲ್ಲಿ ಬಂದಿರೋರು ದೇವಿ ಅಕ್ಕನ ರೂಪದಲ್ಲೇ ಬಂದು ಅವ್ರು ಹಾಸ್ಪಿಟ್ಲಿಗೆ ಸೇರ್ಸಿದ್ರು.
ಹ್ಮ್
ಇವನು ನನ್ ಮಗ, ಇವನ್ಗೆ ಆಕ್ಸಿಡೆಂಟ್ ಆಗ್ತೈತೆ ಅಂತ ತಿಳಿಸ್ಕೊಟ್ಟಿದ್ರು.
ಹ್ಮ್ ಹ್ಮ್
ಮತ್ತೆ ಹಾಸ್ಪಿಟ್ಲಿಗೆ ಸೇರ್ಸಿದ್ರೆ ಅಲ್ಲಿ ಹೇಳಕ್ ಆಗಲ್ಲ ಅಂತ ಹೇಳಿದ್ರು.
ಹ್ಮ್
ಮತ್ತೆ ನಾವು ಹಾಸ್ಪಿಟ್ಲಿಂದ ಸೀದಾ ಕರ್ಕೊಂಡ್ ಬಂದ್ಬಿಟ್ವಿ ಇಲ್ಲಿಗೆನೆ.
ಹ್ಮ್
ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದ್ಮೇಲೆ ಅಮ್ಮನೇ ಎಲ್ಲ ನಾನ್ ನೋಡ್ಕೊಂತೀನಿ, ಯಾವ್ದು ಬೇಡ ಅಂತ ಹೇಳಿದ್ರು.
ಹ್ಮ್
ಆಮೇಲೆ ತಲೆ ಸ್ಕ್ಯಾನಿಂಗ್ ಮಾಡಿಸ್ಲೇಬೇಕು ಅಂತ ಹೇಳಿದ್ರು.
ಹ್ಮ್
ಆದ್ರೂನು ನಾವು ಏನಕ್ಕೂ ಅಮ್ಮನ್ ಮಾತು ನಾವು ಮೀರ್ಲಿಲ್ಲ.
ಹ್ಮ್
ಇಲ್ಲೇ ಒಂದು 3-4 ದಿವಸ ಇಲ್ಲೇ ಇದ್ದು ಪೂರ್ತಿ ಅವನ್ಗೆಲ್ಲ ಮೇಲಾದ್ಮೇಲೆ ಮನೆಗ್ ಕರ್ಕೊಂಡ್ ಹೋದ್ವಿ.
ಹ್ಮ್ ಈ ಪವಾಡಗಳ ಪುಣ್ಯಕ್ಷೇತ್ರ ಅಂತಾರಲ್ಲ, ಅದನ್ನ ಒಪ್ತೀರಾ ನೀವು?
ಹಾ, ಒಪ್ಪುತ್ತೀವಿ ಸರ್.
ಹ್ಮ್
ನಾವ್ ಅನ್ಕೊಂಡಿದ್ದೆಲ್ಲ ಹಾಗೆ ಆಗುತ್ತೆ.
ಸರ್, ನಾನು ದೊಡ್ಡಬಳ್ಳಾಪುರ ಶ್ರೀನಿವಾಸ ಅಂತ ನನ್ನ ಹೆಸರು. ಸುಮಾರು ಕಳೆದ 8 ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀನಿ. ನಮ್ಮ ಅತ್ತೆಯವರು ಈ ದೇವಸ್ಥಾನಕ್ಕೆ ಗೊತ್ತಾಯಿತು, ಹಂಗಾಗಿ ನಾನು ಬರೋ ಸ್ವಲ್ಪ ರೂಢಿ ಮಾಡ್ಕೊಂಡೆ. ಫಸ್ಟ್ ಲಾಕ್ ಡೌನ್ 2019ರಲ್ಲಿ ನಮ್ಮ ಮಗಳು ಮಾರ್ಚ್ 17ನೇ ತಾರೀಕು ಹುಟ್ಟಿದ್ರು. 2 mm 3 mm ಆಟಲ್ ಬೋರ್ಡ್ ಇತ್ತು.
ಹ್ಮ್ ಹ್ಮ್
ಇಲ್ಲೆಲ್ಲೂ ಆಗಲ್ಲ ಅಂತ ಹೇಳ್ಬಿಟ್ಟು ಗಾಡಿ ವೆಹಿಕಲ್ ಏನೂ ಸಿಕ್ಕಿಲ್ಲ ನಮ್ಗೆ.
ಹ್ಮ್
ತುಂಬಾ ಕಷ್ಟದಲ್ಲಿದ್ದಾಗ ಈ ತರ ಆಗೈತಮ್ಮ ಅಂತ ಕೇಳ್ಕೊಂಡಿದ್ದಕ್ಕೆ ಏನು ತೊಂದರೆ ಆಗಲ್ಲ, ನೀವು ಬೆಂಗಳೂರಿಗೆ ಹೋಗೋ ಆರೋಗ್ಯ ಸರ್ವತೆ ಮಗುಗೆ ಜಾಸ್ತಿ ಏನು ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಆ ತಾಯಿ ಕೇಳ್ಕೊಂಡು ಹೋಗಿದ್ದಕ್ಕೆ ಬರೀ 750 ರೂಪಾಯಲ್ಲಿ 70,000 ರೂಪಾಯಿ ಆಗೋ ಆಪರೇಷನ್ಗೆ ಬರೀ 750 ರೂಪಾಯಲ್ಲಿ ನಾನು ಕ್ಲಿಯರ್ ಮಾಡ್ಕೊಂಡು ಅಂತ ತುಂಬಾ ಕಷ್ಟದ ಕಾಲದಲ್ಲಿದ್ದಾಗ ನಮ್ಮ ಕೈ ಹಿಡಿದ್ರು. ನಮ್ಗೆ ಯಾವುದೇ ರೀತಿ ಸಮಸ್ಯೆ ಬಂದ್ರು ಇಲ್ಲಿ ಬಂದು ಹೋದ್ಮೇಲೆ ಎಲ್ಲ ಒಂದೊಂದೊಂದೊಂದಾಗಿ ಎಲ್ಲ ಕ್ಲಿಯರ್.
ನಮ್ಮ ನಾಗರತ್ನಮ್ಮ ಅಂತ, ನಮ್ಮೂರು ಎದ್ಲಳ್ಳಿ. ನಾವು ಮದುವೆ ಆಗಿದ್ದು ಅಲ್ಲೇ, ಹುಟ್ಟಿದ್ದು ಅಲ್ಲೇ, ಬೆಳೆದಿದ್ದು ಅಲ್ಲೇ. ಅಲ್ಲಿಂದ ಬಂದು ನಡ್ಕೊಂಡು ಬಂದು 3 ಗಂಟೆ ಆಗ್ಲಿ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು, ಚಿಕ್ಕದು ಇತ್ತು ದೇವಸ್ಥಾನ, ಆವಾಗಿಂದ ಬಂದು ಹೋಗ್ತಾ ಇದ್ದೀವಿ. ನಾವು ನಮ್ಮ ಮಕ್ಳನ್ನ, ಇಬ್ಬರು ಹೆಣ್ಮಕ್ಳು, ಒಂದು ಗಂಡು ಮಗು. ನಮ್ಮ ಯಜಮಾನ್ ಒಬ್ರು ತೀರ್ಕೊಂಡ್ರು, ಹುಷಾರಿಲ್ಲ. ಅವ್ರಿಗೆ ಇಲ್ಲಿ ಬರ್ತಾ ಇದ್ರೆ ಅವ್ರು ಬರ್ಸ್ತಾ ಇರ್ಲಿಲ್ಲ. ಇವಾಗ ಮಗನೂ ಬರ್ತಾ ಇರ್ಲಿಲ್ಲ, ಇವಾಗ ಅವನು ಬಂದವನೆ. ಇವಾಗ ನಾವು ಹೊಸೂರ್ ಹೊಟ್ಟೋಗಿದ್ವು 5 ವರ್ಷ ಕೊರೋನಾ ಟೈಮಲ್ಲಿ. ಅಲ್ಲಿಂದ ಈ ಅಮ್ಮ ಕರ್ಸ್ಕೊಂತೀನಿ, ನಾನ್ ಮದುವೆ ಮಾಡ್ತೀನಿ ನಿನ್ ಮಗಳಿಗೆ, ನಿನ್ ಮಗನೂ ದಾರಿ ತರ್ತೀನಿ ಅಂತ ಕರ್ಕೊಂಡ್ ಬಂದು, ಅಲ್ಲಿಂದ ಕರ್ಕೊಂಡ್ ಬಂದು ಆ ಸಣ್ಣ ಒಂದ್ 6 ತಿಂಗಳಾಯ್ತು ಮದುವೆ ಮಾಡ್ಕೊಂಡು.
ಈಗೆಲ್ಲ ಚೆನ್ನಾಗಿದ್ದಾರಾ ಮನೆ?
ಇವಾಗೆಲ್ಲ ಚೆನ್ನಾಗಿದ್ದಾರೆ.
ತಮಿಳ್ನಾಡಿಗೆ ಹೋಗಿದ್ರು ಅಂತಲ್ಲ, ಅದೇನ್ ಕತೆ?
ಅದು ಸಹ ಹಿಂಗೆ ಮನೆಯಲ್ಲಿ ಚೀಟಿ ಹಾಕೊಂಡಿದ್ವಿ, ಫೈನಾನ್ಸ್ ಅಲ್ಲಿ ಎತ್ಕೊಂಡಿದ್ವು. ಊರವರೆಲ್ಲ ಸೇರಿ ಈಗ ಒಂದ್ 2 ತಿಂಗಳು 3 ತಿಂಗಳು ಕಟ್ಟಿರ್ಲಿಲ್ಲ. ನಮ್ಮ ಯಜಮಾನನು ಕೊಡ್ತಾ ಇರ್ಲಿಲ್ಲ, ಮಗನೂ ಕೊಡ್ತಾ ಇರ್ಲಿಲ್ಲ. ಆ ಕಡೆ ಹೋಗಿ ಅಲ್ಲಿಂದ ಸಾಲ ತೆಗಿತಾ ಇದ್ದೆ. ಅಲ್ಲಿಂದ ಮಕ್ಕಳನ್ನು ಕರ್ಕೊಂಡ್ ಬಂದೆ. ಇಲ್ಲಿ ಚೀಟಿಯವರು ಜಾಸ್ತಿ ಬಾರ ಇಟ್ಬಿಟ್ರು, ಬಂದ್ ಬಂದು ಫೈನಾನ್ಸ್ ಕೊಡಲ್ಲ ಏನು ಇಲ್ಲ ಅಂತ ಮನೆ ಬಂದು ಊರವರೆಲ್ಲ ಗಲಾಟೆ ಮಾಡ್ತಾ ಇದ್ರು. ಅದರಿಂದ ಊರ್ ಬಿಟ್ಟು ಹೋಗಿ ಅಲ್ಲಿಂದ ಮಕ್ಕಳನ್ನ, ಎಳೆ ಮಕ್ಕಳನ್ನ ಕರ್ಕೊಂಡು ಹೋಗ್ಬಿಟ್ಟೆ. ಇಲ್ಲಿ ಸಾಯೋಣ ಅಂತ ಬಂದಿದ್ದು.
ಸಾಯೋದಕ್ ಬಂದಿದ್ರಿ?
ಸಾಯಕ್ಕೆ ಬಂದಿದ್ದೆ.
ಮತ್ತೆ ಸಾಯೋದಲ್ಲ ಬದುಕ್ಬಿಟ್ರಲ್ಲ ಹಿಂಗೆ?
ಅಮ್ಮ ದೇವ್ರು ಕಾಪಾಡ್ತಾರೆ.
ನನ್ನ ಹೆಸರು ಶೋಭಾ ಅಂತೇಳಿ, ನಮ್ಮೂರ್ ಬಂದು ಲಗ್ನೇನಹಳ್ಳಿ. ತುಂಬಾ ಕಷ್ಟದಲ್ಲಿದ್ದೆ. ಈ ತರ ಈ ಸ್ಥಾನದಲ್ಲಿ ಬರ್ಬೇಕು ಅಂದ್ರೂ ನನ್ಗೆ ಮಾರಮ್ಮನು ಎಲ್ಲಮ್ಮನೆ ಕಾರಣ. ಏನ್ ಕೊಡ್ತಾ ಇಲ್ಲ ನನ್ಗೆ. ಅಂದ್ರೆ ಆರೋಗ್ಯದ ಬಗ್ಗೆನೇ ಆಗ್ಬೋದು, ಹಣಕಾಸು ಬಗ್ಗೆನೇ ಆಗ್ಬೋದು. ನಾನು ಒಂದ್ ಹತ್ರ ನಿಂತ್ಕೊಂಡ್ ಮಾತಾಡ್ತಿದ್ರು ಒಂದ್ ಗೌರವ ತರ ಎಲ್ಲ ಹತ್ರ ನಿಲ್ಸ್ಕೊಟ್ಟಿದ್ದಾಳೆ ಅಮ್ಮ.